ನಾನಿವತ್ತು ಕನಸು ಅಂದರೆ ಏನು, ಕನಸು ಯಾಕೆ ಬೀಳತ್ತೆ, ಅದರ ಅರ್ಥ ಏನು ಅನ್ನೋದನ್ನು ಹೇಳಬೇಕು ಅನ್ಕೋತಾ ಇದ್ದೀನಿ. ಯಾಕೆ ಅಂತಂದರೆ ಗೊತ್ತಿಲ್ಲದೆ ಇದ್ದವ್ರಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಕನಸು ಅನ್ನೋದು ಭಗವಂತನ ಅನುಗ್ರಹದಿಂದ ಬೀಳತ್ತೆ. ನಮ್ಮ ಮುಂದಿನ ಜೀವನದಲ್ಲಿ ಏನಾಗತ್ತೆ ಅನ್ನೋದನ್ನು ಕನಸಿನ ಮೂಲಕ ತೋರಿಸ್ತಾನಂತೆ ಭಗವಂತ. ಇನ್ನು ಕೆಲವುದೇನು ಅಂತಂದರೆ, ಕನಸಲ್ಲಿ ಏನೇನೋ ಅಪಾಯ ಆಗೋ ಥರ ಕನಸು ಕೊಟ್ಟು ಆ ಗ್ರಹಚಾರ ಕಳೆದು ಬಿಡ್ತಾನಂತೆ. ಮತ್ತೊಂದೇನು ಹೇಳಬೇಕು ಅನ್ಕೋತಿದ್ದೀನಿ ಅಂತಂದರೆ, ಯಾವತ್ತೂ ಹೆದರ್ಕೋಬಾರ್ದು. ಕನಸು ಬಿದ್ದಾಗ ರಾಯರನ್ನು ನಂಬ್ರಿ. ಒಟ್ಟಲ್ಲಿ gurugalu Rayaru, ಬ್ರಹ್ಮಣ್ಯ ತೀರ್ಥರು, ನಮ್ಗಳಿಗಂತೂ ತುಂಬ ಜನ ಗುರುಗಳಿದ್ದಾರೆ. ನಮ್ಗೆ ಯಾವ್ದು ಹತ್ತಿರ ಇದೆ ಅನ್ಸತ್ತೋ ಅಲ್ಲಿ ಹೋಗಿ ಸೇವೆ ಮಾಡಿ ನಾವು ಆದಷ್ಟು ಗುರುಗಳಿಗೆ ಪಾತ್ರರಾಗಬೇಕು, ನಮ್ಮ ಗ್ರಹಚಾರ ಕಳ್ಕೋಬೇಕು, ಪುಣ್ಯ ಗಳಿಸ್ಲಿ ಅನ್ನೋ ಉದ್ದೇಶಕ್ಕೆ ನಾನು ಇಷ್ಟನ್ನೆಲ್ಲ ಹೇಳ್ತಿದ್ದೀನಿ ನಾನು. ಮತ್ತೊಂದೇನು ಅಂತಂದರೆ, ನಾವು ಕನಸನ್ನು ಸುಳ್ಳು ಅಂದರೆ ಕೆಟ್ಟದು ಅಥವಾ ಸುಳ್ಳು ಅಂತಲೂ ಈ ಥರ ಪದಗಳನ್ನ ಬಳಸಬಾರ್ದು. ಏನೋ ಒಂದು ಅರ್ಥ ಇರುತ್ತೆ, ಇದು ಏನೋ ಈ ಥರ ಕನಸು ಬಿತ್ತು ಅದಕ್ಕೇನೋ ಅರ್ಥ ಇರುತ್ತೆ. ಹಾಗಾಗಿ ಕನಸಿನ ಬಗ್ಗೆ ಹಗುರವಾಗೂ ಮಾತಾಡಬೇಡ್ರಿ. ಇನ್ನು ಕನಸಿನ ಅರ್ಥ ಹೇಳ್ತೀನಿ ಕೇಳಿ, ನಂಗೆ ಗೊತ್ತಿರೋಷ್ಟು ನಾನು ಹೇಳ್ತೀನಿ. ಅದೇನು ಅಂತಂದರೆ, ನಾವು ಕನಸಿನಲ್ಲಿ ಏನಾದರೂ ತಿಂತಿದ್ದೀವಿ ಅಂದರೆ ನಮ್ಮ ಆರೋಗ್ಯ ಕೆಡತ್ತೆ ಅಂತ ಅರ್ಥ. ಸಣ್ಣ ಪುಟ್ಟದ್ದು ಹೆದರ್ಕೋಬೇಡ್ರಿ ಈಗ ಹೇಳ್ತಿದ್ದೀನಿ ಅಂತ. ಜ್ವರ, ನೆಗಡಿ, ಕೆಮ್ಮು ಆ ಥರ ಸಣ್ಣ ಪುಟ್ಟದ ಅನಾರೋಗ್ಯ ಆಗತ್ತೆ ಅಂತ ಅರ್ಥ ಅಷ್ಟೆ. ಇನ್ನು ನಮಗೆ ಹಾವು ಕಚ್ಚಿದ್ರೆ ಏನೋ ಮುಂದೆ ನಮ್ಮ ಜೀವನದಲ್ಲಿ ಒಳ್ಳೆಯದಾಗತ್ತೆ ಅಂತ ಅರ್ಥ. ಇನ್ನು ಮತ್ತೊಂದೇನು ಅಂತಂದರೆ, ಹಾವಿನ ಬಾಲ ಹಿಡಿದ್ರೆ ನಾವು ಅಂದರೆ ಆಸ್ತಿ ಪರವಾಗಿ ಏನಾದರೂ ಕೋರ್ಟಲ್ಲಿ ಕೇಸ್ ನಡೀತಿದ್ರೆ ಅದರಲ್ಲಿ ನಮಗೆ ಜಯ ಆಗತ್ತೆ ಅಂತ ಅರ್ಥ. ಇನ್ನೊಂದೇನು ಅಂತಂದರೆ, ಕನಸಿನಲ್ಲಿ ಯಾರಾದರೂ ಸತ್ತಿದ್ದಾರೆ, ಸಾರಿ, ನಮ್ಮ ಕನಸಲ್ಲಿ ಯಾವುದೋ ಒಬ್ಬ ವ್ಯಕ್ತಿ ನಮ್ಗೆ ಗೊತ್ತಿರೋನು ಯಾವನಾದರೂ ಸತ್ತಿದ್ದಾನೆ, ಅವನ ಶವ ನಾವು ನೋಡ್ತಿದ್ದೀವಿ ಅಂತಂದರೆ ಅವ್ನಿಗೆ ಆಯುಷ್ ಹೆಚ್ಚಾಗತ್ತೆ ಅಂತ ಅರ್ಥ. ಅವ್ನಿಗೆ ಒಳ್ಳೇದಾಗತ್ತೆ, ಅವನಿಗೆ ಆಯುಷ್ ಜಾಸ್ತಿ ಆಗತ್ತೆ. ಇಲ್ಲಾಂದರೆ ಅವ್ನಿಗೆ ಹುಷಾರಿಲ್ಲ, ಇನ್ನೇನು ಇವತ್ತೋ ನಾಳೆ ಅಂತಿದ್ದಾನೆ ಅಂದಾಗ ನಮ್ಗೆ ಈ ಥರ ಕನಸು ಬಿದ್ದರೆ ಇಲ್ಲ ಅವ್ನು ಹುಷಾರಾಗ್ತಾನೆ ಅಂತ ಅರ್ಥ ಕೊಡುತ್ತೆ ಈ ಕನಸು. ಯಾಕೆ ಅಂದರೆ ನನ್ನ ಫ್ರೆಂಡ್ಗೆ ಇದೇ ಥರ ಒಂದು ಕನಸು ಬಿದ್ದಿತ್ತು. ಅವ್ರ ತಂದೆ ಸತ್ತಿದ್ದಾರೆ, ಕನಸಲ್ಲಿ ಅವ್ರ ಶವ ನೋಡ್ತಿದ್ದಾಳೆ ಅವಳು. ಅವಳು ತುಂಬ ಹೆದರ್ಬಿಟ್ಲು ಅವತ್ತು. ಎಷ್ಟು ಹೆದರ್ಬಿಟ್ಲು ಅಂದರೆ ಅಳ್ತಾ ಇದ್ದಾಳೆ ಅವಳು, ಏನಾಗ್ಬಿಡ್ತೋ ಅಂಥೇಳಿ. ಅವ್ರ ತಂದೆಗೆ ಏನಾಗ್ಬಿಡ್ತೋ ಅಂತ ಹೆದರ್ತಿದ್ದಾಳೆ. ಆಮೇಲೆ ನೋಡಿದ್ರೆ ಸಾಯಂಕಾಲ ಅವಳಿಗೆ ವಿಷಯ ಗೊತ್ತಾಗಿದೆ. ಅವಳಾದರೆ ಹೆದರ್ಕೊಂಡು ಯಾರಿಗೂ ಹೇಳಿರಲಿಲ್ಲ. ಆದರೆ ಆಮೇಲೆ ಅವ್ರ ತಾಯಿ ಹೇಳಿದ್ರಂತೆ ಅವಳಿಗೆ, ನನ್ನ ಫ್ರೆಂಡ್ಗೆ, ಇಲ್ಲ ನಿಮ್ಮ ಅಪ್ಪಂಗೆ ಈ ಥರ ಆಕ್ಸಿಡೆಂಟ್ ಆಗಿತ್ತು, ಆದರೆ ದೇವ್ರ ದಯೆ ಅವ್ರಿಗೇನೂ ಆಗಿಲ್ಲ, ಒಂದೇ ಒಂದು ಸಣ್ಣ ಸ್ಕ್ರ್ಯಾಚ್ ಆಗಿದೆ ಅಷ್ಟೇ, ತರ್ಚಿದೆ ಅಷ್ಟೇ, ಬೇರೆ ಇನ್ನೇನಿಲ್ಲ ಅಂತ ಹೇಳಿದ್ರು. ಆವಾಗ ಅವಳು ಇಲ್ಲ ಅಮ್ಮ, ನಂಗೆ ಈ ಥರ ಬೆಳಗ್ಗೆ ಕನಸು ಬಿದ್ದಿತ್ತು, ನಂದಾದೀಪ ಕೂಡ ಆರೋಗಿತ್ತು ಬೆಳಗ್ಗೆ ಎದ್ದು ನೋಡಿದಾಗ, ಹೆದರ್ಕೊಂಬಿಟ್ಟಿದ್ದೆ ಅಂತ ಅವಳು ಹೇಳಿದ್ಲಂತೆ. ಅಯ್ಯೋ ಅದು ನಾನು ಯಾಕೆ ಹೆದರ್ಕೋತಿದ್ದೆ, ಈ ಥರ ಈ ಕನಸಿನ ಅರ್ಥ ನಂಗೆ ಗೊತ್ತಿತ್ತಲ್ಲ, ಯಾಕೆ ಆ ಥರ ಅಂತಿದ್ದಿ, ಇನ್ನೇ ಯಾವುದೇ ಥರ ಕನಸು ಬೀಳಲಿ ನೀ ನನಗೆ ಹೇಳು, ಹೆದರ್ಕೋಬೇಡ ಅಂತ ಹೇಳಿ ಅವ್ರ ತಾಯಿ ಹೇಳಿದ್ರಂತ ಅವಳಿಗೆ. ಹಾಗಾಗಿ ಯಾವುದೇ ಕನಸು ಕೆಟ್ಟದು ಅಂತಲೂ ಹೇಳಬೇಡ್ರಿ, ಒಳ್ಳೆಯದು ಅಂತ ಹೇಳಿ ಹೆದರ್ಕೋಬೇಡ್ರಿ, ದೇವರು ನಂಬ್ರಿ, ಗುರುಗಳನ್ನ ನಂಬ್ರಿ, ಅಷ್ಟೇ ನಾನು ಹೇಳೋದು. ಈ ಥರ ಈ ನಾನಾ ಅರ್ಥಗಳು ಬರುತ್ತೆ. ಮತ್ತು ಇನ್ನೊಂದೇನು ಅಂತಂದರೆ, ಈಗ ಕನಸಲ್ಲಿ ಈಗ ನಿಮ್ಮ ತಂದೆ ಆಗಿರ್ಬೋದು, ಇಲ್ಲ ನಿಮ್ಮ ತಾಯಿ, ಚಿಕ್ಕಮ್ಮ, ಯಾರಾದರೂ ಆಗಿರ್ಬೋದು ರಿಲೇಟಿವ್ಸಲ್ಲಿ, ಅವ್ರು ಕೆಂಪು ವಸ್ತ್ರ ಉಟ್ಕೊಂಡು ಬಂದಿದ್ದಾರೆ ಅಂದರೆ ಅವ್ರಿಗೇನೋ ಅಪಾಯ ಕಾದಿದೆ ಅಂತ ಅರ್ಥ. ಹಾಗಾಗಿ ಅವ್ರಿಗೆ ಎಚ್ಚರ ವಹಿಸಿ, Rayaru ನಂಬು, ರಾಯರ ಮಠಕ್ಕೆ ಹೋಗು ದಿನನಿತ್ಯ ಅಂತ ಹೇಳಿ ಅವ್ರಿಗೆ ಹುಷಾರಾಗಿರೋಕ್ಕೆ ಹೇಳಿ. ಹಾಗಂತ ನಿನಗೇನೋ ಅಪಾಯ ಇದೆ ಅಂತ ಹೇಳಿಬಿಡ್ಬೇಡಿ, ಯಾಕಂದರೆ ಹೆದರ್ಕೋತಾರಲ್ಲ. ಇಲ್ಲ Rayaru ನಂಬು, ಯಾಕೋ ನಂಬಿದ್ರೆ ಒಳ್ಳೆಯದು, ಅಥವಾ ನೀವು ಅವ್ರ ಜೊತೆ ಹೋಗ್ರಿ, ಹೇಳೋಕ್ಕಾಗಲಿಲ್ಲ ನಿಮ್ಗೆ ಹೇಗೆ ಹೇಳಬೇಕು ಅನ್ಸತ್ತೋ ಹೇಳಿ. ನಿಮ್ಮ ಯಾವ ವ್ಯಕ್ತಿಗೆ ಡೇಂಜರ್ ಆಗಿದೆ ಆಗತ್ತೆ ಅನ್ಸತ್ತೋ ನೀವೇ ಅವ್ರ ಬದ್ಲಿಗೆ ಹೋಗಿ ನಮಸ್ಕಾರ ಹಾಕ್ತೀರೋ ಅಥವಾ ಅವ್ರನ್ನೇ ಹೇಗೆ ಕಳಿಸ್ತೀರೋ ಕಳಿಸಿ, ಒಟ್ಟಲ್ಲಿ ಅವ್ರಿಗೆ ಒಳ್ಳೇದಾಗೋ ಥರ ನೀವು ಮಾಡಿ ಅಷ್ಟೆ. ಇನ್ನು ಕನಸನ್ನು ಯಾಕೆ ಕೆಟ್ಟದು ಅಂತ ಹೇಳಬಾರ್ದು ಅಂತೀನಿ ಅಂದರೆ ಅದಕ್ಕೊಂದು ಕತೆ ಇದೆ. ಒಬ್ಬ ರಾಜಂಗೆ ಬೆಟ್ಟದ ಮೇಲಿಂದ ಬೆಟ್ಟಕ್ಕೆ ಹಾರೋ ಕನಸು ಬಿತ್ತಂತೆ. ಆ ರಾಜ ಹೋಗಿ ಇನ್ನೊಬ್ಬ ವ್ಯಕ್ತಿಗೆ ಹೇಳ್ತಾನಂತೆ, ನನಗೆ ಈ ಕನಸು ಬಿದ್ದುಬಿಡ್ತು ಬೆಟ್ಟದಿಂದ ಬೆಟ್ಟಕ್ಕೆ ಹಾರೋ ಥರ ಅಂತಂದರೆ, ಆ ವ್ಯಕ್ತಿ ಇದ್ಕೊಂಡು ಅಯ್ಯಯ್ಯೋ ಆ ಥರ ಬೆಟ್ಟದಿಂದ ಬೆಟ್ಟಕ್ಕೆ ಹಾರೋ ಸಮಯದಲ್ಲಿ ಬಿದ್ದೋಗಿದ್ದಿದ್ರೆ ಸತ್ತೋಗ್ತಿದ್ಯಲ್ಲ ಅಂತ. ಆದರೂ ಅವನಿಗೆ ಸಮಾಧಾನ ಆಗಲ್ಲ. ಸರಿ ಋಷಿಗಳ ಹತ್ರ ಹೋಗಿ ಕೇಳ್ತಾರಂತ ಅವರು, ನಂಗೆ ಈ ಕನಸು ಬಿತ್ತು ಏನು ಅಂತ. ಆವಾಗ ಅವರು ಕಣ್ಮುಚ್ಕೊಂಡು ಧ್ಯಾನ ಮಗ್ನರಾಗಿ ನೋಡ್ತಾರಂತೆ. ನೋಡಿಬಿಟ್ಟು ಕಣ್ಣು ತೆಗೆದು ಹೇಳ್ತಾರಂತೆ, ನಿನಗೆ ರಾಜ್ಯ ಸಿಕ್ತಿತ್ತು, ಆದರೆ ಯಾರೋ ಆ ಕನಸು ಕೆಟ್ಟದು, ನೀ ಸತ್ತೋಗ್ತಿದ್ದಿ ಅಂತ ಹೇಳಿ ಕನಸು ಮುರಿದು ಬಿಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾರಂತೆ ಆ ಋಷಿಗಳು. ಹಾಗಾಗಿ ಯಾವ ಕನಸು ಬಿದ್ದರೂ ಕೆಟ್ಟದು ಅಂತ ಹೇಳಬೇಡಿ. ಸಾಯಂಕಾಲದ ಸಮಯದಲ್ಲಿ ಕನಸಿನ ಬಗ್ಗೆ ಮಾತೇ ಆಡಬೇಡ್ರಿ. ಯಾವ ಕನಸು ಬಿದ್ದರೂ ಒಳ್ಳೆಯದು ಅಂತ ಹೇಳಿ ಒಳ್ಳೆಯದೇ ಆಗತ್ತೆ. ಇನ್ನು ನಂಗೆ ಗೊತ್ತಿರೋ ಅಷ್ಟು ನಾನು ನಿಮ್ಗೆ ಹೇಳಿದ್ದೀನಿ. ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವೀಡಿಯೋ ಕಳಿಸಿದ್ರು ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಹೇಳ್ತಿದ್ದೀನಿ. ಕೃಷ್ಣ.